Namasthe karnataka. ಸಮಸ್ತ ಕರ್ನಾಟಕದ ಜನತೆಗೂ ನಮ್ಮ ಎಲ್ಲ ವ್ಯೂವರ್ಸ್ಗೂ ಗಣೇಶ ಚತುರ್ಥಿಯ ಶುಭಾಶಯಗಳು. ಈ ವರ್ಷ ಗಣೇಶ ಹಬ್ಬ ನಿಮಗೆಲ್ರಿಗೂ ಶುಭ ಮತ್ತು ಲಾಭ ತರಲಿ ಅಂತ ಕೇಳ್ಕೊತೀವಿ. ನಾವೆಲ್ಲರೂ ಗಣೇಶ ಹಬ್ಬಕ್ಕೆ ಮನೆಯೆಲ್ಲ ಕ್ಲೀನ್ ಮಾಡಿ, ಸ್ನಾನ ಮಾಡಿ, ತಿಂಡಿ ತಿನ್ಕೊಂಡು, ರಶ್ಮಿ ಗೀ ರೈಸ್ ಮತ್ತು ವೆಜ್ ಕುರ್ಮಾ ಮಾಡಿದ್ಲು. ಅದನ್ನು ತಿಂಡಿ ತಿನ್ಕೊಂಡು ಕುಶಾಂಕ್ ಅವ್ರ ಮನೆಗೆ ಅವರು ಎಲ್ಲರೂ ತಿಂಡಿ ಮಾಡಿಕೊಂಡು ರೆಡಿಯಾಗಿ ಬಂದಿದ್ರು. ನೋಡಿ, ಕುಶಾಂಕ್ ಮತ್ತು ಡ್ಯಾಡಿ ರೆಡಿಯಾಗಿ ನಿಂತಿದ್ದಾರೆ. ನಮ್ಮ ಪುಟ್ಟಿ ಇದ್ದಾಳೆ. ನಾವೆಲ್ಲರೂ ಈಗ ಆಟೋ ಹೊರಟಿದ್ವಿ.
ನೋಡ್ರಿ ಫ್ರೆಂಡ್ಸ್, ಇವತ್ತು ಮನೆ ಹತ್ರ 15ರಿಂದ 8 ಸಾಲಿಂದ ರಂಗೋಲಿ ಹಾಕಿದ್ದೀನಿ. ನಾನು ಮೇಘ ಇಬ್ಬರು ಸೇರಿ ಹಾಕಿದ್ದೀವಿ. ಇಲ್ಲಿ ತುಳಸಿ ಮುಂದೆ ಹಾಕಿದ್ದೀನಿ. ತುಳಸಿ ಮುಂದೆ ಇಲ್ಲ ಹಾಕಿದ್ರೆ ಚೆನ್ನಾಗೈತೆ ಅದು, ಬಟ್ ಗಿಡಗಳೆಲ್ಲ ಇರೋದ್ರಿಂದ ಕ್ಲಿಯರಾಗಿ ಕಾಣ್ತಿಲ್ಲ. ನಮ್ಮ ಇಲ್ಲೈತೆ. ಏನಮ್ಮ, ನೀನು ಬರಲ್ಲ? ಬರಲ್ಲ? ಇಲ್ಲಿ ತವ್ರ ಮನೆಗೆ ಹೋಗಲ್ಲ ಇವತ್ತು? ಎಲ್ಲರೂ ಹೋಗ್ತಾ ಇದೀವಿ ನೋಡ್ರಿ ನಮ್ಮ ಚಿಕ್ಕಮ್ಮರ ಮನೆಗೆ. ನೋಡ್ರಿ ಮೀನಾ.
ಹೋಗ್ತೀಯಾ? ಅಯ್ಯೋ ಅಯ್ಯೋ, ನನ್ನ ಪುಟ್ಟಿ ನಾನು ಕರೆದ ತಕ್ಷಣ ಓಡ್ಬೇಕ.
ಪುಟ್ಟಿನ ಜಾಸ್ತಿ ತೋರ್ಸಲ್ಲ, ಮತ್ತು ದೃಷ್ಟಿಯಾಗ್ಬಿಡುತ್ತೇನೋ ಅಂತ. ನೋಡ್ರಿ ಫ್ರೆಂಡ್ಸ್, ಎಲ್ಲರೂ ಆಟೋದಲ್ಲಿ ಹೋಗ್ತಾ ಇದ್ದೀವಿ. ನಮ್ಮ ಕುಶಾಂಕು ಅವ್ರ ಮಮ್ಮಿ ಮುಂದೆ ಬಂದು, ಡ್ಯಾಡಿ ಆಟೋ ಹತ್ತಿಸ್ತು ಹೋಗ್ತಾ ಇದ್ದೀವಿ.
ಹೋಗ್ತಾ ದಾರಿಲಿ ಸುಮಾರು ಗಣೇಶಗಳನ್ನು ನಾವು ನೋಡ್ಕೊತ ಹೋಗ್ತಾ ಇದ್ವಿ. ಯಾಕಂದ್ರೆ ಯಾವಾಗ ತಾನೇ ಎಲ್ಲ ತಗೊಂಡು ಹೋಗ್ತಾಯಿದ್ರು ನೋಡಿ. ಇಲ್ಲಿ ಮಾರಮ್ಮನ ದೇವಸ್ಥಾನದ ಮುಂದೆ ಇಲ್ಲಿ ನಾಗರ ಕಟ್ಟೆಗೆ ಎಲ್ಲರ ಹಾಲು ಹಾಕ್ತಾಯಿದ್ರು. ಸುಮಾರು ಗಣೇಶಗಳನ್ನು ನೋಡ್ತಾ ಹೋದ್ವಿ. ಯಾವಾಗ ತಾನೇ ತಗೊಂಡು ಹೋಗ್ತಾರೆ. ಕೆಲವು ಪೆಂಡಲ್ಗಳೆಲ್ಲ ಆಲ್ರೆಡಿ ಹಾಕಿರೋದು, ಗಣೇಶನ ಕೂರಿಸಿರೋದೆಲ್ಲ ಕಾಣಿಸ್ತಾ ಇತ್ತು. ಸೊ ಇಲ್ಲಿ ಮೇನ್ ಸರ್ಕಲಿಗೆ ಬರ್ತಾ ಇಲ್ಲಿ ಅಲ್ಲೇ ಸಾಲಿಗೆಲ್ಲ ತುಂಬ ಟೆಂಪೋಗಳಲ್ಲಿ, ಟ್ರಕ್ಗಳಲ್ಲಿ ಎಲ್ಲ ಗಣೇಶಗಳನ್ನೆಲ್ಲ ತಗೊಂಡು ಹೋಗ್ತಾಯಿದ್ರು. ನಮ್ಮ ಕುಶಾಂಕನಿಗೆ ಅದೇ ತೋರಿಸ್ತಾ ಇದ್ವಿ. ಕೆಲವು ಪಾಪ ಅವನಿಗೆ ಸಡನ್ನಾಗಿ ನಾವು ಹೇಳಿದ ತಕ್ಷಣ ನೋಡೋಕ್ಕಾಗ್ತಿರ್ಲಿಲ್ಲ. ಇವಾಗ ಹಬ್ಬ ಇದ್ದಿದ್ದರಿಂದ ಮೇನ್ ಸರ್ಕಲ್ಲು ಫುಲ್ಲು ರಶ್ ರಶ್ ಇತ್ತು. ಮಾಮೂಲಿ ಅಲ್ಲಿ ಪರವಾಗಿಲ್ಲ, ಹಬ್ಬದ ದಿನ ರಶ್ ಇತ್ತು ಶಾಪಿಂಗ್ ಅದೆಲ್ಲ. ಅಲ್ಲಿಂದ ಮುಂದೆ ಬಂದಾದಮೇಲೆ ಇಲ್ಲಿ ಮಾರಮ್ಮನ ಗುಡಿಯಿಂದ ಇಲ್ಲಿ ಮುಂದಕ್ಕೆ ಎಲ್ಲ ಸ್ವಲ್ಪ ಫ್ರೀ ಇತ್ತು. ಎಲ್ಲ ಅಷ್ಟೊಂದೇನು ಇದು ಇರಲಿಲ್ಲ. ಇಲ್ಲಿ ಗಣೇಶ ಇದು ದಾಸವಾಳ ಗಣೇಶ ಇದು.
ಅಲ್ಲೈತೆ ದೊಡ್ಡ ಗಣೇಶ.
ಇದ್ರದ್ದು ಈಗ ತಾನೇ ತೊಗೊಂಬಂದು ಅಲ್ಲಿ ಟ್ರೈನಲ್ಲಿ ಎಲ್ಲ ಇಳಿಸ್ತಾ ಇದ್ರು ನೋಡಿ.
ನೋಡು ಬಬ್ಲು, ಅಲ್ಲಿ ನೋಡು ಬಬ್ಲು ಎದುರುಗಡೆ.
ಅಲ್ಲಿ ಅದು ಬ್ಲೂ ಕಲರ್ ಇದು ಕವರ್ ಮಾಡಿದ್ದಾರೆ. ಹಿಂದೆ ದುರ್ಗಾದೇವಿ ಅನಿಸುತ್ತೆ, ಮುಂದ್ಗಡೆ ಗಣೇಶ. ನೋಡಿ, ಇದು ನಮ್ಮ ಚಿಕ್ಕಮ್ಮರ ಮನೆ ಹತ್ರ ಬರ್ತಾ ಅಲ್ಲಿ ಇತ್ತು. ಇದು ನಾವು ಬಂದ್ವಿ ನಮ್ಮ ಚಿಕ್ಕಮ್ಮರ ಮನೆಗೆ, ಆಟೋ ಇಳಿತಾ ಇದ್ದೀವಿ. ಲಗೇಜ್ಗಳು ಆಗಿದ್ವು, ಯಾಕಂದರೆ ನಾವು ಹಬ್ಬದ ದಿನ ನೈಟು ಅಲ್ಲೇ ಸ್ಟೇ ಆದ್ವಿ. ನಾವು ಬಂದಿದ್ದೇ ಮಧ್ಯಾಹ್ನ 1 ಗಂಟೆಗೆ. ಯಾಕಂದರೆ ನಾವು ನಮ್ಮ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು, ತಿಂಡಿ ಅದೆಲ್ಲ ಮುಗಿಸ್ಕೊಂಡು, ಮಕ್ಕಳದೆಲ್ಲ ಊಟ ಎಲ್ಲ ಆಗಿ, ಅವ್ರ ನಿದ್ದೆ ಅದೆಲ್ಲ ಮಾಡ್ಕೊಂಡು ನಾವು ಬರೋಷ್ಟೊತ್ತಿಗೆ ಮಧ್ಯಾಹ್ನ 1 ಗಂಟೆನೇ ಆಯಿತು.
ಆಯ್ 20 ರೂಪಾಯಿ.
ಸೊ ಬಂದ್ವಿ ನಾವು. ಪ್ರತಿ ವರ್ಷವೂ ನಾವು ಗಣೇಶನ ಹಬ್ಬ ಅಂದರೆ ನಮ್ಮ ಚಿಕ್ಕಮ್ಮರ ಮನೆಗೇ ಬರೋದು. ಪಂಚಮಿನ ನಮ್ಮ ಮನೆಯಲ್ಲೇ ಮಾಡ್ತೀವಿ ಯಾವಾಗಲೂ ಅಷ್ಟೇ. ಅವ್ರು ನಮ್ಮ ಮನೆಗೆ ಬರ್ತಾರೆ, ನಾವೆಲ್ಲ ಪಂಚಮಿ ನಮ್ಮ ಮನೇಲಿ ಮಾಡ್ತೀವಿ.
ಮಾಡ್ತೀನಿ.
ಎಲ್ಲರ ಹಾಲು ಬಿಟ್ಟು ಎಲ್ಲ ಮಾಡ್ತೀವಿ. ದಾವಣಗೆರೆಗಿದ್ದಾಗ ನಾವು ಆಲ್ಮೋಸ್ಟ್ ಅಲ್ಲಿ ಪಂಚಮಿ ಹಬ್ಬ ನಮ್ಮ ಚಿಕ್ಕಮ್ಮರ ಮನೆಗೆ ಹೋಗ್ತಾಯಿದ್ವಿ. ಯಾಕಂದರೆ ಅಲ್ಲಿ ನಿಯರ್ ಇತ್ತು ನಮಗೆ ನಾಗರಕಟ್ಟೆಗೆ ಹೋಗಿ ಹಾಲು ಹಾಕೋಕ್ಕೆ ಎಲ್ಲ. ಪಾಪ ಇಲ್ಲಿ ಊರಿಗೆ ಬಂದಾಗಿಂದ ನಮ್ಮ ಮನೆಯಲ್ಲೇ ಮಾಡ್ತೀವಿ. ಗಣೇಶನ ಹಬ್ಬಕ್ಕೆ ಇಲ್ಲೇ ಬರ್ತೀವಿ. ನಾವೇನು ಮನೇಲಿ ಗಣೇಶ ಇಡೋದಿಲ್ಲ. ಈ ಹೋದ ವರ್ಷ ವಿಶೇಷ ಏನಂದರೆ, ಗಣೇಶನ ಹಬ್ಬದ ದಿನವೇ ನಮ್ಮ ಚಿಕ್ಕಮ್ಮವ್ರ ಮನೆಯದು ಹಾಲು ಉಕ್ಸಿದ್ದವರು ಬಂದಿದ್ದು. ಸೊ ಗಣೇಶನ ಹಬ್ಬಕ್ಕೆ ಒಂದು ವರ್ಷ ಆಯಿತು ಅವ್ರ ಮನೆಗೆ ಬಂದು. ಇಲ್ಲಿಗೆ ಅವ್ರ ಮನೆ ಪಕ್ಕಕ್ಕೇ ಇಲ್ಲಿ ಜಾಗದಲ್ಲಿ ಇಲ್ಲಿ ಸ್ಕೂಲ್ ಮಕ್ಕಳೆಲ್ಲ, ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಸೇರಿ ಇಲ್ಲಿ ಗಣೇಶ ಇಟ್ಟಿದ್ರು. ಇದನ್ನು ನೋಡೋಕ್ಕಂತಲೇ ನಮಗೆ ಖುಷಿಯಾಗಿ ಬಂದು ನಾನು ರಾತ್ರಿನೇ ವಿಡಿಯೋ ಕಾಲ್ ಮಾಡಿ ನಮ್ಮ ವಿನಿ ತೋರಿಸ್ತಾ ಇದ್ದ. ಮೀನು ಆಟ ಇಳಿದ ತಕ್ಷಣ ನಮ್ಮ ಪುಟ್ಟಿನ ಕರ್ಕೊಂಡು ಗಣೇಶನ ತೋರ್ಸೋಕ್ಕಂತ ಹೋದರು. ನಮ್ಮ ಕುಶಾಂಕು ಹೋದ. ನಮ್ಮ ರಶ್ಮಿ ಬರ್ರಿ ಆಮೇಲೆ ಹೋಗೋಣ ಅಂತ ಕರಿತಿದ್ಲು. ಅಪ್ಪ ಅವರು ಮಕ್ಕಳು ಖುಷಿ ಕುತೂಹಲ ಅಲ್ಲ, ನೋಡೋಕ್ಕೆ ಹೋದರು. ತೊಂದರೆ ಇಲ್ಲ. ನಮ್ಮ ಚಿಕ್ಕಪ್ಪ ಎರಡು ಕೂತಿದ್ರು ನೋಡಿ. ಆ ಮಕ್ಕಳು ಪೂಜೆ ಎಲ್ಲ ಮಾಡಿ ಪಾಪ ಮಂಗಳಾರತಿ ಎಲ್ಲ ಮಾಡಿಕೊಟ್ರು ಹೋಗಿದ್ದಕ್ಕೆ. ನೋಡಿ, ಚಿಕ್ಕದಾದರೆ ಎಷ್ಟು ನೀಟಾಗಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಒಳಗಡೆ. ತುಂಬ ಚೆನ್ನಾಗಿ ಡೆಕೋರೇಷನ್ ಸಿಂಪಲಾಗಿ ಎಷ್ಟು ನೀಟಾಗಿ ಅಚ್ಚುಕಟ್ಟಾಗಿ ಮಾಡಿದ್ದಾರೆ ಮಕ್ಕಳು.
ಬಾಬಾ ಬಿ
ನೋಡಿ, ನಮ್ಮ ಕುಶಾಂಕ್ ಮಂಗಳಾರತಿ ತಗೊಂಡು ತೀರ್ಥ ತಗೊತಾ ಇದ್ದಾನೆ. ಪಾಪ ಎಲ್ಲ ಅಕ್ಕಪಕ್ಕ ಅವ್ರವ್ರ ಮನೆಗಳಲ್ಲಿ ಏನೇನು ಸಿಗುತ್ತೋ ಅದನ್ನೆಲ್ಲ ತೊಗೊಂಬಂದು ಜೋಡಿಸಿಟ್ಟು ಆ ಮಕ್ಕಳು ಎಲ್ಲ ಪಾಪ ಮಾಡಿದರು. ಚೆನ್ನಾಗಿ ಮಾಡಿದರು. ಎಲ್ಲ ಸ್ಕೂಲಿಗೆ ಹೋಗೋ ಮಕ್ಕಳೇ ಅಲ್ವಾ, ಹಾಗಾಗಿ ಪಾಪ ಬೆಳಗ್ಗೆ ತೊಗೊಂಬಂದಿಟ್ಟು ಸಂಜೆ ಬೇಗ 4 ಗಂಟೆ ಅನ್ನೋಷ್ಟೊತ್ತಿಗೆ ತೊಗೊಂಡು ವಿಸರ್ಜನೆ ಮಾಡಿದರು.
ಇಲ್ಲ, ಇರ್ಲಿ ಬಿಡಪ್ಪ.
ಚೆನ್ನಾಗಿ ಮಾಡಿದರು.
ಮಾಡ್ಲೇನೆ ಖುಷು.
ಬೆಳಗ್ಗೆ ನಮ್ಮ ಚಿಕ್ಕಮ್ಮ ಪ್ರಸಾದ ಅಂತೇಳಿ ಕಡಲೆಕಾಳು ಉಸ್ಲಿ ಮಾಡಿ ಕೊಟ್ಟಿದ್ರು ನೆನೆಸಿ, ಮತ್ತು ಚಿತ್ರಾನ್ನನೂ ಮಾಡಿ ಕೊಟ್ಟಿದ್ರಂತೆ. ಇವ್ರ ಮನೆಗೆ ನಮ್ಮ ಕುಶಾಂಕ್ ಅಕ್ಷತೆ ಕಾಳು ಹಾಕಿ ಕೈ ಮುಕ್ಕೊಂಡ.
ನೋಡಿ ಫ್ರೆಂಡ್ಸ್, ರಶ್ಮಿ ಏನ ಅವ್ರ ಚಿಕ್ಕಮ್ಮಗೆ ಹಿಂಗಲ್ಲ ಹಿಂಗೆ ಮಾಡು ಅಂತ ಹೇಳ್ತಾ ಇದ್ದಾಳೆ.
ಉಪ್ಪಿನ ಜಾಡಿ ತಂದ ನೋಡಿ, ಉಪ್ಪಿನ ಜಾಡಿ ತಂದ್ರೆ ನಾನು ಮೊಸರು ಹಾಕಿಡಕೊಂಡ್ ತರ್ಸ್ಕೋಬೇಕು ನಮ್ಮ ಮನೆ.
ಆ? ಚೆನ್ನಾಯ್ತು.
ನಾನು ನಮ್ಮನೆ ಸಣ್ಣದೈತಾ, ನಾವು ಪ್ರತಿ ಸತಿ ಉಪ್ಪು ಖಾಲಿ ಆದಾಗ ತೊಳೆದು ತೊಳ್ಕೊಂಡು ಇಟ್ಕೊಂತೀವಿ. ಇದೆಲ್ಲ ಜಿಡ್ಡಾಗ್ಬಿಟ್ಟಿತ್ತು.
ನೋಡಿ, ರಶ್ಮಿ ಆಲ್ರೆಡಿ ಅಡುಗೆ ಮನೇಲಿ ಏನೋ ಹುಡ್ಕಾಡ್ತಿದ್ದಾಳೆ, ಏನೋ ಮಾಡ್ತಿದ್ದಾಳೆ, ಏನೋ ಏನೋ. ನಮ್ಮ ಪಾಪ ನಾವು ಬರೋಷ್ಟೊತ್ತಿಗೆ ನಮ್ಮ ಚಿಕ್ಕಮ್ಮಂದು ಎಲ್ಲ ಅಡುಗೆನೂ ಆಗಿತ್ತು.
ಏನು ಹೋಳ್ಗೆ ಮಾಡೋದು ಒಂದೇ ಇದ್ದಿದ್ದು. ಅನ್ನ ಸಾರು ಪಲ್ಯ ಎರಡು ಥರ ಪಲ್ಯ ಮಾಡಿ ಎಲ್ಲ ಇದು ಮಾಡಿದರು. ನೋಡಿ ಮಕ್ಕಳೆಲ್ಲ ಅಲ್ಲೇ ಊಟ ಮುಗಿಸ್ಕೊಂಡು ಎಲ್ಲ ಡ್ಯಾನ್ಸ್ ಮಾಡ್ತಾಯಿದ್ರು. ಪಾಪ ಎಲ್ಲ ವಿಸರ್ಜನೆಗೂ ಮುಂಚೆನೇ ಎಲ್ಲರೂ ಚೆನ್ನಾಗಿ ಡ್ಯಾನ್ಸ್ ಮಾಡೋರು. ನಮ್ಮ ಕುಶಾಂಕು ಖುಷಿ ಹೋಗೋದಕ್ಕೆ ಬಾರ ಅಂತ ಕಳಿಸಿದೆ, ಅವನು ಹೋಗಂಗೆ ಇಲ್ಲ, ಇಲ್ಲೇ ನಿಂತ್ಕೊಂಬಿಟ್ಟಿದ್ದಾನೆ ಅವ್ರ ಮಮ್ಮಿ ಜೊತೆಗೆ. ನಾನು ಅದಕ್ಕೆ ಇಲ್ಲೇ ಆಯಿತು ನಿಂತ್ಕೊಂಡು ಡ್ಯಾನ್ಸ್ ಮಾಡಪ್ಪ, ಆಯಿತು ಅಣ್ಣಾರೆಲ್ಲ ಮಾಡ್ತಿದ್ದಾರಲ್ಲ ಅಂತಂದೆ. ಎಲ್ಲ ಅವನಷ್ಟು ಮಕ್ಕಳ ನೋಡಿ ಕುಣಿತಾ ಇರೋದು, ಅವನಿಗಿಂತ ಒಂಚೂರು ದೊಡ್ಡವರಿದ್ದರು ಅಷ್ಟೇ. ಆಕೆ ಅಷ್ಟೇ ಕುಣಿದಿದ್ದವನು, ಜಾಸ್ತಿ ಕುಣಿಲಿಲ್ಲ. ಹೋಗಪ್ಪ ಅಂದರೆ ಹೋಗ್ತಿದ್ದಿಲ್ಲ. ಪಾಪ ಚೆನ್ನಾಗಿ ಮಾಡಿದ್ರು ಆ ಮಕ್ಕಳೆಲ್ಲ. ಹಾಡ್ಕೊಂಡು 1 ಅವರ್ ಎಲ್ಲ ಪಾಪ ಡ್ಯಾನ್ಸ್ ಎಲ್ಲ ಮಾಡ್ತಾಯಿದ್ರು. ಅಷ್ಟರೊಳಗಡೆ ಚೆನ್ನಾಗಿ ಮಳೆ ಬೇರೆ ಬಂದುಬಿಡ್ತು. ನೋಡಿ ಎಷ್ಟು ಎಂಥೂಸಿಯಾಸಮಿಂದ ಮಾಡ್ತಾಯಿದ್ರು. ನಮ್ಮ ಕುಶಾಂಕ್ ಇಷ್ಟೇ, ಇಲ್ಲೇ ನಿಂತ್ಕೊಂಡು ಇಲ್ಲೇ ಕುಣ್ದ, ಇಷ್ಟೇ ಡ್ಯಾನ್ಸ್ ಮಾಡಿದ್ದನು. ಹೋಗಪ್ಪ ಹೋಗಪ್ಪ ಅಂದರೆ ಏನಂದ್ರೆ ಕೇಳಿಲ್ಲ. ನೋಡಿ ಮೀನಾ ಮತ್ತು ರಶ್ಮಿ ಹೋಳ್ಗೆ ಎಲ್ಲ ಮಾಡ್ತಾಯಿದ್ರು. ಮೀನಾ ಮತ್ತು ನಮ್ಮ ಕುಶಾಂಕ್ ಅವ್ರ ಮಮ್ಮಿ ಇಬ್ಬರು ಹೋಳ್ಗೆ ಎಲ್ಲ ಬಡ್ಸಿದ್ರು. ನಾನು ಒಳಗಡೆ ಎಲ್ಲ ಅವ್ರು ಮಾಡಿದ್ದೆಲ್ಲ ಕರೆದಿದ್ದೀನಿ. ನೋಡಿ ನಮ್ಮ ಕುಶಾಂಕಂಗೆ ಒಂದು ಸಣ್ಣ ಮನೇಲಿ ಹತ್ತಡಿ ಕೊಟ್ಟಿದ್ದೀನಿ ಅವನಿಗೆ ಮಾಡೋದಕ್ಕಂತ. ಅವನು ಹಠ ಮಾಡಿದೆ ಇಸ್ಕೊಂಡು ಮಾಡ್ದ. ನೋಡಿ ಎಲ್ಲ ಕಲಸಿ ಹಿಟ್ಟೆಲ್ಲ ಕಲಸಿ ಫ್ರಿಜ್ಜಾಗ ಬೇರೆ ಇಟ್ಟಿದ್ದಾನೆ ಗಟ್ಟಿಯಾಗಲಿ ಅಂತಂದೇಳಿ. ಅದಕ್ಕೆ ಅಪ್ಪ ಬಂದಮೇಲೆ ನೀನು ಅಪ್ಪ ತಿನ್ರಿ ಅಂತ ಹೇಳಿದ್ದೆ. ನೋಡಿರಿ ಕಬ್ಬಣದ ಬಾಂಡ್ಯೊಳಗೆಲ್ಲ ಕರೆದು ಕರೆದು ಹೋಳಿಗೆ ಮಾಡಿ ಇಟ್ಟಿದ್ದೆ. ಇನ್ನೂ ಸ್ವಲ್ಪ ಇದು ಮಾಡ್ತಾಯಿದ್ರು. ಮತ್ತು ನಮ್ಮ ಚಿಕ್ಕಮ್ಮ ನಾನು ಆಲ್ರೆಡಿ ಹೇಳಿದ್ನಲ್ಲ, ಆಲ್ರೆಡಿ ಅಡುಗೆ ಎಲ್ಲ ಆಯಿತು, ಸಾಂಬಾರು ಎರಡು ಥರ ಪಲ್ಯ, ಕುಕ್ಕರಲ್ಲಿ ಆಲ್ರೆಡಿ ಅನ್ನ ಆಗಿತ್ತು, ಹಾಲು ಕಾಸಿ ಇಟ್ಟಿದ್ರು. ನೋಡಿ ನಾನು ಹೇಳಿದ್ನಲ್ಲ ಮಧ್ಯಾಹ್ನ ಮಳೆ ಬಂದುಬಿಡ್ತು ಅಂತೇಳಿ, ತುಂಬ ಮಳೆ ಬಂದುಬಿಡ್ತು ಒಂದು ಸ್ವಲ್ಪ ಹೊತ್ತಿಗೆ. ನೋಡಿ ಅಲ್ಲಿ ಹಿಂದ್ಗಡೆ ಎಲ್ಲ ಬ್ಲಾಕ್ ಆಗಿ ಅದೊಂದು ಸಣ್ಣ ಎಲೆ ಬ್ಲಾಕ್ ಆಗಿಬಿಡ್ತು. ನೀರು ಹೋಗೋ ಹತ್ರ ಎಷ್ಟು ನೀರು ನಿಂತ್ಕೊಂಡ್ಬಿಡ್ತು. ಅದೇ ಮಿನಿ ಸ್ವಿಮ್ಮಿಂಗ್ ಪೂಲ್ ಥರ ಆಗ್ಬಿಡ್ತು. ನಮ್ಮ ಚಿಕ್ಕಮ್ಮ ನಮ್ಮ ಕುಶಾಂಕ ಕರ್ ಕರ್ ತೋರಿಸ್ತಾ ಇತ್ತು. ನೋಡಿ ವಿಸರ್ಜನೆಗೆ ಮಕ್ಕಳೆಲ್ಲ ಅಲ್ಲೇ ವಿಸರ್ಜನೆ ಮಾಡೋಕ್ಕೋಸ್ಕರ ಎಲ್ಲ ಪೂಜೆ ಮಾಡಿ ಮಂಗಳಾರತಿ ಮಾಡಿ ಕೊಟ್ಟಿದ್ರು. ನಮ್ಮ ಚಿಕ್ಕಮ್ಮ ಎಲ್ಲ ಕೈ ಮುಕ್ಕೊಂಡ್ರು. ನೋಡಿ ಪ್ರಸಾದ ಕೊಟ್ಟಿದ್ರು ವಿಸರ್ಜನೆ ಮಾಡುವಾಗ, ಪುಳಿಯೋಗರೆ ಮತ್ತು ಕೇಸರಿ ಭಾತ್ ಕೊಟ್ಟಿದ್ರು.
ನನ್ನರ ಬಿಡಿ.
ಎಲ್ಲರೂ ಪ್ರಸಾದ ಅಲ್ಲೇ ಹೊರಗಡೆ ನಿಂತ್ಕೊಂಡು ತಿಂದರು. ಮಳೆ ತುಂಬ ಬಂದ್ಬಿಟ್ಟಿತ್ತು ಪಾಪ, ಕೆಸರು ಅಂದರೆ ಕೆಸರು. ನೋಡಿ ಎಲ್ಲ ಅಕ್ಕಪಕ್ಕ ಜನ ಎಲ್ಲ ಪಾಪ ಬಂದು ಕೈ ಮುಕ್ಕೊಂಡು ಎಲ್ಲ ಪ್ರಸಾದ ತೊಗೊಂಡ್ರು. ಯಾರೋ ಮಾಡಿದ್ದು ತಾಟ್ ನೋಡಿ ಹಿಂಗೆ ಟಾರ್ಪಾಲು ಎಲ್ಲ ಫುಲ್ಲು ಕೆಸರು ಆಗ್ಬಿಡ್ತು ಪಾಪ, ಮಕ್ಳಿಗೆಲ್ಲ ತೊಂದರೆ ಎಷ್ಟು ಆಗ್ಬಿಡ್ತು. ಎಷ್ಟು ಚೆನ್ನಾಗಿ ಮಾಡಿದರು ಪಾಪ. ಅವ್ರ ವಿಸರ್ಜನೆ ಟೈಮಲ್ಲಿ ಪಾಪ ಸ್ವಲ್ಪ ಈ ಥರ ಎಲ್ಲ ಆಗ್ಬಿಟ್ಟು ವಿಸರ್ಜನೆ ಮಾಡೋಕ್ಕೂ ಮುಂಚೆ. ನೋಡಿ ಗಣೇಶ ಅಲ್ಲಿ ಚಿಕ್ಕದಾಗಿ ಕಾಣಿಸ್ತಾ ಇತ್ತು, ಈಗ ನೋಡಿ ಎಷ್ಟು ಎತ್ತರವಾಗಿದೆ. ದೊಡ್ಡ ಗಣೇಶನೇ ಇತ್ತದು, ಪರ್ವ ದೊಡ್ಡದೇ ಇಟ್ಟಿದ್ರು ಮಕ್ಕಳು. ನೋಡಿ ಎಲ್ಲ ಚಿಕ್ಕ ಮಕ್ಕಳೇ ಇಷ್ಟೇ, ಎಲ್ಲ ಸ್ಕೂಲ್ಗೆ ಹೋಗೋ ಮಕ್ಕಳಲ್ವಾ, ಹಂಗಾಗಿ ಪಾಪ ಬೆಳಗ್ಗೆ ತಂದು ಸಂಜೆ ಅಷ್ಟೊತ್ತಿಗೆ ಎಲ್ಲ ವಿಸರ್ಜನೆ ಮಾಡಿಬಿಟ್ರು. ಮತ್ತು ಅದನ್ನು ರಾತ್ರಿ ಕಾಯಬೇಕು, ಇಟ್ಕೋಬೇಕು, ಅದೆಲ್ಲ ಪಾಪ ಎಲ್ಲಿ ಮಾಡ್ತಾರೆ, ಎಲ್ಲ ಸ್ಕೂಲಿಗೆ ಹೋಗೋ ಮಕ್ಕಳಲ್ವಾ, ದೊಡ್ಡವರಾದರೆ ಇರ್ತಾರೆ.
ಅಲ್ಲೇ ಒಂದು ಸಣ್ಣ ಬಾವಿಲಿ ವಿಸರ್ಜನೆ ಮಾಡಿದ್ರು ಅನಿಸುತ್ತೆ. ಇದು ಸಾಯಂಕಾಲ ನಮ್ಮ ರಶ್ಮಿ ಮತ್ತು ಮೀನಾ ಗಣೇಶ ದರ್ಶನ ಮಾಡ್ಕೊಂಬರೋಣ ಅಂತ ಎಲ್ಲ ಹೋದರು. ಅಲ್ಲಿ ಇದು ನೋಡಿ, ಅಲ್ಲಿ ಹೋಗಿ ಅಲ್ಲಿ ಇಲ್ಲಿ ಅಕ್ಕಪಕ್ಕದಲ್ಲೆಲ್ಲ ಗಣೇಶಗಳ ಏರಿಯಾ ಗಣೇಶಗಳಲ್ಲೆಲ್ಲ ದರ್ಶನ ಮಾಡ್ಕೊಂಡು ಬಂದರು. ಅಲ್ಲಿ ಪ್ರಸಾದ ಕೊಟ್ಟಿದ್ರು, ಕಡಲೆ ಪುಡಿ, ಕಡಲೆ ಸಕ್ಕರೆ ಪುಡಿ. ಪಾಪ ಮೀನಾ ಮನೆಗೆ ಎಲ್ರಿಗೂ ಅಂತ ತೊಗೊಂಡು ಬಂದಿದ್ರು, ಹಾಗೆ ಇಟ್ಕೊಂಡು ತಿನ್ನಲಾರ್ದೇನೆ. ನೋಡಿ ಪಾಪ ತುಂಬ ಮಳೆ ಬಂದಿತ್ತು.
ಮಳೆ.
ಆ ಮಳೆ ಕೆಸರಲ್ಲೇ ಮೀನಾ ಮತ್ತು ರಶ್ಮಿ ದರ್ಶನ ಮಾಡ್ಕೊಂಡು ಬರೋಣ ಅಂತ ಹೋದರು. ಅವರು ಪಾಪ ಸಾಯಂಕಾಲ 6 ಗಂಟೆ ತನಕ ವೆಯ್ಟ್ ಮಾಡಿ 6 ಗಂಟೆ ಆಯಿತು ಅಂತ ಹೊರಟರು.
ಬರೇ ಹೊರಗಿಂದಲೇ ಓಡಾಡಿ.
ನೋಡಿ ಹಿಂದೂ ಮಹಾಗಣಪತಿ ನೋಡೋಕ್ಕಂತ ಪಾಪ ಅವರಿಬ್ಬರು ಬಂದರು. ನೋಡಿ ಎಷ್ಟೊಂದು ಅಂಗಡಿ ಹಾಕಿದ್ದಾರೆ, ಅಂಗಡಿಗಳು. ಇದು ಎಂಟ್ರೆನ್ಸು. ಎಂಟ್ರೆನ್ಸಿಂದ ಇನ್ನೂ ಒಳಗಡೆ ತುಂಬ ಶಾಪ್ಗಳೆಲ್ಲ ಹಾಕಿದ್ದಾರೆ ಅಂತ. ನಾವು ಬಂದು 4 ಇಯರ್ಸ್ ಆಯಿತು. ಬಟ್ 4 ಇಯರ್ಸಲ್ಲಿ ಒಂದು ವರ್ಷ ನಾವು ಹಿಂದೂ ಮಹಾಗಣಪತಿನ ಹೋಗಿ ದರ್ಶನ ಮಾಡೇ ಇಲ್ಲ, ಅದು ಮಾಡೋದಕ್ಕಾಗೇ ಇಲ್ಲ.
ಪಾರ್ಸು.
ನೋಡಿ ಬಸ್ಗಳು ಎಲ್ಲ ಇದು ಅಂತ ನೋಡಿ ಎಷ್ಟು ಚಾಟ್ಸು, ಸ್ಟ್ರೀಟ್ ಫುಡ್ಸು ಎಲ್ಲ ತುಂಬ ಅಂಗಡಿಗಳನ್ನು. ಸ್ಟ್ರೀಟ್ ಫುಡ್ ಪ್ರಿಯರಿಗಂತೂ ಭಾಳ ಇದು. ರಾಜ ವೀರ ಮದಕರಿ ನಾಯಕ ಗಣೇಶೋತ್ಸವನ ಏನೋ ಇದೆ ಸಮಥಿಂಗ್ ಅದು.
ಎಲ್ಲಂಟಿ?
ಹಿಂದೂ ಮಹಾಗಣಪತಿ ಮಹಾಸಭಾನ ನೋಡಿ ತುಂಬ ಅಂಗಡಿ ಇದೆ.
ಸೊ ನಾವು 100 ರೂಪಾಯಿ ಇಟ್ಕೊಂಬರ್ಲಿ.
ನಾನು ಎಕ್ಸ್ಪೆಕ್ಟ್ ಮಾಡಿಲ್ಲ ಇಷ್ಟೊಂದು ಶಾಪ್ಗಳಿರುತ್ತೆ ಅಂತ, ಯಾಕಂದರೆ ನಾನು ಯಾವಾಗೂ ಹೋಗಿಲ್ಲಲ್ಲ. ನಾನು ಅಂದ್ಕೊಂಡಿರೋದಕ್ಕಿಂತನೂ ತುಂಬ ಜಾಸ್ತಿನೇ ಶಾಪ್ಗಳು ಎಲ್ಲ ಅಂಗಡಿಗಳು ಹಾಕಿದ್ದಾರೆ. ನೋಡಿ ಈ ಥರ ವೈರ್ ಬ್ಯಾಗ್ ಅನಿಸುತ್ತೆ ಅದೆಲ್ಲ. ಸ್ಟ್ರೀಟ್ ಫುಡ್ಡು ಎಲ್ಲ ತುಂಬ ಜನ ಇದ್ದಾರೆ. ನಾವು ಫಸ್ಟ್ ಡೇನೇ ಹಬ್ಬದ ದಿನವೇ, ಸ್ಯಾಟರ್ಡೆ ಬೇರೆ ಅಲ್ವಾ, ನೆಕ್ಸ್ಟ್ ಡೇ ಸಂಡೇ ನಾನು ರಜಾ ಇದೆ ಅಂದ್ಬಿಟ್ಟು ಹಬ್ಬದ ದಿನವೇ ತುಂಬ ರಶ್ ಇತ್ತಂತೆ.
ಅದು 100 ರೂಪಾಯಿ ಕೊಡ್ತಾ ಅವತ್ತು ಕಣ್ಮೀನ ಪರ್ಸು.
ರಶ್ಮಿಗೂ ಮೀನಿಗೂ ಹೋಗಿ ದರ್ಶನ ಮಾಡ್ಕೊಂಡು ಬರೋಕ್ಕೆ ಆಗಲಿಲ್ಲ ಪಾಪ, ಎಂಟ್ರೆನ್ಸ್ ತನಕ ಹೋಗಿ ಹಾಗೆ ಬಂದಿದ್ದಾರೆ.
ನೀನೀಗ ಅದೇ ಬಬ್ಲು ಕರ್ಕೊಂಬರಕ್ಕೆ ಹೇಳಕ್ಕೆ ಫೋನ್ ಓಡಾಡಕ್ಕೆ. ಹ್ಞೂ, ನಮ್ಮ ನಂಗೆಲ್ಲ
ನೋಡಿ ತುಂಬ ಜನ ಇದ್ದಾರೆ. ತುಂಬ ಸ್ಟ್ರೀಟ್ ಫುಡ್ ಪ್ರಿಯರು, ಶಾಪಿಂಗ್ ಮಾಡೋರಿಗಂತೂ ಒಂಥರ ಹಬ್ಬ, ಇನ್ನೂ ಒಂಥರ ಡಬಲ್ ಹಬ್ಬ ಅಂತ ಅನಿಸುತ್ತೆ.
ತಡಿ, ಫೋನ್ ಮಾಡಿ ಸಂತನ್ ಶಾಂತನ್ ಕರ್ಕೊಂಡಾರ ಅಜ್ಜಿ ಮೊಮ್ಮಕ್ಳು ಎಲ್ಲರನ್ನು ಬರ್ತಾನ ಅದೇ ಏನಿದೆ.
ಅಷ್ಟು ಅಂಗಡಿಗಳು ಎಲ್ಲ ಇದೆ. ಮಕ್ಕಳೆಲ್ಲ ಏನು ಚೆಂದ ರೆಡಿಯಾಗಿ ಬಂದಿದ್ದಾರೆ. ತುಂಬ ಇದೇನೋ ಬ್ಯಾಗ್ಗಳೆಲ್ಲ ಇದ್ದಾವೆ, 100 ರೂಪಾಯಿ ಬ್ಯಾಗು, ಹ್ಯಾಂಡ್ ಬ್ಯಾಗ್ಸು ಮೀನಂಗೆ ತಗೋಬೇಕಿತ್ತು ಅಂತ ರಶ್ಮಿ ಹೇಳ್ತಾ ಇದ್ಲು. ನೋಡಿ ಇದು ಎಂಟ್ರೆನ್ಸು ಎಷ್ಟು ದೊಡ್ಡದಾಗಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ನಾನು ಇದೇ ಫಸ್ಟ್ ಟೈಮು ನಾನು ನೋಡ್ತಾ ಇರೋದು. ಹೋಗಬೇಕು ಈ ವರ್ಷ, ಆದಷ್ಟು ಬೇಗ ಒಂದು ಸತಿ ಹೋಗಿ ದರ್ಶನ ಮಾಡ್ಕೊಂಬರ್ಬೇಕು. ಪಾಪ ಅವರಿಬ್ಬರು ಹಾಗೆ ಬಂದಿದ್ದಾರೆ, ಅವರಿಬ್ರಿಗೂ ಕೂಡ ಒಳಗಡೆ ಹೋಗೋದಕ್ಕಾಗಿಲ್ಲ.
ಇಲ್ಲಿ ಪರ್ಸು.
ನೋಡಿ ತುಂಬ ಅಂಗಡಿಗಳಿದಾವೆ. ನಮ್ಮ ಕುಶಾಂಕಗೂ ಹೇಳ್ತಾ ಇದ್ಲು, ಏನೋ ಒಂಥರ ಲೈಟ್ ಬಲೂನ್ಸ್ ಎಲ್ಲ ಇದ್ದಾವೆ, ಅಪ್ಪ ಮಮ್ಮಿ ಜೊತೆ ನೀನು ಹೋಗು ತಗೊಂಡು ಬಾ ಅಂತ ಎಲ್ಲ ಹೇಳ್ತಿದ್ಲು ಅವನಿಗೆ. ಆ ಮಳೆ ಬೇರೆ ಬಂತು, ತುಂಬ ಶೀತ ತಂಪು ಗಾಳಿ ಇತ್ತಲ್ವ, ಅದಕ್ಕೆ ಅವನಿಗೂ ಅದಕ್ಕೆ ಅವ್ರ ಅಪ್ಪ ಅವರಮ್ಮನೂ ಕರ್ಕೊಂಡು ಹೋಗಲಿಲ್ಲ ಅನಿಸುತ್ತೆ.
ಇಂಥ ಚಾಟ್ಸ್ ಇಲ್ಲ ಅನ್ನಂಗಿಲ್ಲ ನಾವು.
ನೋಡಿ, ಇದಕ್ಕಿಂತ ತುಂಬ ಶಾಪ್ ಇದ್ದಾವೆ. ದಯವಿಟ್ಟು ಯಾರಾದರೂ ನಮ್ಮ ವ್ಯೂವರ್ಸು ಚಿತ್ರದುರ್ಗದಲ್ಲಿ ಇರೋರಾದರೆ ಹೋಗಿ ವಿಸಿಟ್ ಮಾಡ್ಕೊಂಡು ನಮಗೊಂದು ಕಮೆಂಟ್ಸಲ್ಲಿ ಹಾಕಿ ಹೇಗಿತ್ತು ಹಿಂದೂ ಮಹಾಗಣಪತಿ ನೋಡ್ಕೊಂಡು ಬಂದಿದ್ದು. ನೋಡಿ, ಬಳೆಗಳು ಏನು ವೆರೈಟಿ ಇದೆ, ಎಷ್ಟು ಕಲರ್ಫುಲ್ಲಾಗಿದೆ, ಎಲ್ಲ ಸೈಜಸ್ಸು ಇದೆ, ಎಲ್ಲ ಗಾಜಿನ ಬಳೆನೇ ಅನಿಸುತ್ತೆ ಅವು. ತುಂಬ ಚೆನ್ನಾಗಿದೆ. ನಮ್ಮ ರಶ್ಮಿ ಎಲ್ಲ ಆಲ್ಮೋಸ್ಟ್ ಅಲ್ಲೆಲ್ಲ ಶಾಪು ಎಲ್ಲದು ಡೀಟೇಲಾಗಿ ಸ್ವಲ್ಪ ಡೀಟೇಲಾಗಿ ಕವರ್ ಮಾಡ್ಕೊಂಡು ಬಂದಿದ್ದಾಳೆ. ಖುಷಿ ಆಯಿತು ನನಗೂ ಇದನ್ನೆಲ್ಲ ನೋಡಿ ನನಗೂ ಹೋಗಬೇಕು, ವಿಸಿಟ್ ಮಾಡಬೇಕು ಅಂತ ಅನಿಸುತ್ತೆ. ಹಾಂ, ಶಾಪಿಂಗ್ ಮಾಡಬೇಕು ಅಂತ ಅಲ್ಲ, ದೇವ್ರ ದರ್ಶನ ಫಸ್ಟ್ ಮಾಡಿಕೊಂಡು ಆ ನಂತರ ಇದೆಲ್ಲ ಶಾಪಿಂಗೆಲ್ಲ ನೋಡಿಕೊಂಡು ಬರೋದು. ಕೈಲಿ ಆದಷ್ಟು ಏನೂ ತಗೊಳಕ್ಕಾಗಿಲ್ಲ ಅಂದರೂ ಅದು ನೋಡಿ ಖುಷಿ ಪಡ್ಬೇಕನ್ನೋದು ನನಗೆ ತುಂಬ ಇಷ್ಟ ಅಷ್ಟೇ. ನನಗೇನು ತಗೋಬೇಕು ಅಂತಲೇ ಏನು ಇಲ್ಲ.
ಏನು
ನೋಡಿ, ನಮ್ಮ ರಶ್ಮಿ ಲೈಟ್ ಬಲೂನ್ಸ್ ಇದೆ. ನಮ್ಮ ಕುಶಾಂಕನ್ಗೆ ಹೇಳ್ಬಿಟ್ಟಿದ್ದಾಳೆ ಅವಳು. ಯಾವಾಗಲಾದರೂ ಹೋಗಿ ಅವನು ಫ್ರೀ ಆದರೆ ಅವರಪ್ಪ ಹೋಗಿ ತಗೊಂಡು ಬರ್ತಾರೆ, ಅವನು ಕರ್ಕೊಂಡೋಗಿ.
ತೆಲುಗು ಮಾತಾಡೋದು ಅವರಿಂದ ಇಲ್ಲಿ.
ತುಂಬ ಮಳೆ ಬಂದುಬಿಡ್ತು ಮಧ್ಯಾಹ್ನ. ಅಪ್ಪಾಜಿ ಹೇಳಿದರು ಬೆಳಿಗ್ಗೆನೆ ಇವತ್ತು ತುಂಬ ಮಳೆ ಬರುತ್ತೆ ಅಂತ ಹೇಳ್ತಿದ್ರು.
ಪರವಾಗಿಲ್ಲ.
ಅದು ಒನ್ ಹಾಫ್ ಆನ್ ಅವರ್ಗೆ ಸಖತ್ತು ಮಳೆ ಬಂದುಬಿಡ್ತು.
ನೋಡಿ ಫ್ರೆಂಡ್ಸ್, ಈಗ ಹಿಂದೂ ಮಹಾಗಣಪತಿ ನೋಡಕ್ಕಂತ ಹೋಗಿದ್ವಿ. ಅದು ತುಂಬಾ ಅಂದ್ರೆ ತುಂಬಾ ಕ್ಯೂ ರಶ್ ಇತ್ತು.
ನಾವ್ ಈಗ ನಿಂತ್ರೆ 9 ಗಂಟೆ ಆಗೋದೇನೋ ಬರೋದು.
ಹಾಗಾಗಿ 9 ಆಗೋದು 10 ಗಂಟೆ ಆಗೋದು ಅಷ್ಟು ರಶ್ ಇತ್ತು. ಅದಕ್ಕೆ ರಿಟರ್ನ್ ವಾಪಸ್ ಬಂದ್ವಿ.
ಹುಡುಗರು ಬರ್ತಾರೆ.
ತುಂಬಾ ರಶ್ ಐತೆ.
ಲೈಟ್ ಆನ್ ಮಾಡ್ತಾರೆ.
ಅಲ್ಲಿಂದ ಬರ್ತಾ ಅಲ್ಲೇ ಇನ್ನೂ ಒಂದು ಗಣಪತಿ ನೋಡ್ಕೊಂಡು ಬಂದರು. ನೋಡಿ, ಇದು ತುಂಬ ಕಮ್ಮಿ ಜಾಗದಲ್ಲಿ ಎಷ್ಟು ಚೆನ್ನಾಗಿ ಇಷ್ಟೇ ಇಟ್ಟಿರೋದು. ಡೆಕೋರೇಷನ್ ಎಷ್ಟು ಚೆನ್ನಾಗಿದೆ, ಎಷ್ಟು ಬ್ಯೂಟಿಫುಲ್ಲಾಗಿ, ಒಂಥರ ಕಾಮ್ ಆ್ಯಂಡ್ ಪೀಸ್, ಎಷ್ಟು ಫುಲ್ ಲೈಟ್ ಕಲರ್ಸಲ್ಲಿ ಇದು ಮಾಡಿದಾರಲ್ಲ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ತುಂಬ ಚೆನ್ನಾಗಿದೆ. ಗಣೇಶನೂ ಅಷ್ಟೇ ಚೆನ್ನಾಗಿದೆ, ಡೆಕೋರೇಷನ್ ಅಷ್ಟೇ ಚೆನ್ನಾಗಿ ಮಾಡಿದ್ದಾರೆ. ಇದು ನೋಡಿ, ಬರ್ತಾ ಅಲ್ಲಿ ಆಸ್ಪತ್ರೆ ಹತ್ರ ಅಲ್ಲಿ ಆಟೋದಲ್ಲಿ ಬರ್ತಾ ನೋಡಿದೆ ಅಂದಲ್ಲ, ಆ ಗಣೇಶ ಇದು. ಇಲ್ಲಿಗೂ ಹೋಗಿ ವಿಸಿಟ್ ಕೊಟ್ಟು ಬಂದಿದ್ದಾರೆ ನೋಡಿ. ಹಿಂದ್ಗಡೆ ದುರ್ಗಾ ಮಾತೆ, ಮುಂದ್ಗಡೆ ಗಣೇಶ ಇರೋದು.